I now request Ms. Anushree to kindly address the gathering.
ಪುನೀತ ಕನ್ನಡಿಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಸರ್, ತಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವ್ರ ಬರ್ಡೇ ನಮಗೆ ಗಿಫ್ಟ್ ಸಿಗ್ತಾ ಇದೆ, ಇದಕ್ಕಿಂತ ಬೆಸ್ಟ್ ಬರ್ಡೇ ಇನ್ನು ಯಾರಿಗೆ ಸಿಗಕ್ಕೆ ಸಾಧ್ಯ? ಜನರಲಿ ನಮ್ಮ ನಮ್ಮ ಬರ್ಡೇ ನಮಗೆ ಗಿಫ್ಟ್ ಸಿಗುತ್ತೆ, ಬಟ್ ಆ ಹೃದಯ ಶ್ರೀಮಂತಿಕೆ ನಾವು ಮೆಚ್ಕೊಳ್ಳೇಬೇಕು. ತಮ್ಮ ಹುಟ್ಟುಹಬ್ಬವನ್ನ ಬೇರೆಯವರ ಬದುಕಿನಲ್ಲಿ ಒಂದು ಹೊಸ ಬೆಳಕನ್ನ ತುಂಬುವಂತಹ ದಿನ ಮಾಡೋದಿದೆಯಲ್ಲ, ಅದಕ್ಕೆ ತನ್ನದೇ ಆದಂತಹ ಒಂದು ಹೃದಯ ಶ್ರೀಮಂತಿಕೆ ಇರಬೇಕು. ಇವತ್ತು ಅದಕ್ಕಾಗೆ ಇಷ್ಟು ದೊಡ್ಡ ಇನ್ಸ್ಟಿಟ್ಯೂಟ್, ಇಷ್ಟು ದೊಡ್ಡ ಯೂನಿವರ್ಸಿಟಿ ಇಷ್ಟು ಯಶಸ್ವಿಯಾಗಿ ನಡೆಸೋದಕ್ಕೆ ಕಾರಣ ಆಗ್ತಾ ಇರೋದು. Sir, more power to you sir. Since I am a power star fan, <laughs> I just wish more power to you. ಸ್ಕೂಲಲ್ಲೆಲ್ಲ ಓದ್ಬೇಕಾದ್ರೆ ನನಗೆ ಬರೀ ಗುಡ್ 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 ಸಿಗ್ತಿತ್ತು. Very good was very rare. ನಾನು ಯಾವಾಗಲೂ ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗಪ್ಪ ಎಕ್ಸಲೆಂಟ್ ಅಂತ ಸಿಗುತ್ತೆ ಅಂತ ಹೇಳಿ. ಫೈನಲಿ 15 ವರ್ಷದ ಒಂದು ಜರ್ನಿಯ ನಂತರ, ನನ್ನ 15 ವರ್ಷದ ಕರಿಯರ್ನ ಜರ್ನಿಯ ನಂತರ ಇವತ್ತು ನನಗೆ ಮೊದಲನೇ ಬಾರಿಗೆ ಎಕ್ಸಲೆಂಟ್ ಅಂತ ಹೇಳಿ ಒಂದು ಟಿಕ್ ಮಾರ್ಕ್ ಸಿಕ್ಕಿದೆ. ಅದು ನನಗೆ ರೇವಾ ಯೂನಿವರ್ಸಿಟಿ ಅವ್ರು ಕೊಡ್ತಿರೋದು ನಿಜಕ್ಕೂ ನನಗೆ ಬಹಳ ಬಹಳ ಸಂತೋಷ. ಬಟ್ ಒಂದೇ ಒಂದು ವಿಷಯಕ್ಕೆ ಮಾತ್ರ ನಂಗೆ ತುಂಬಾ ಸಣ್ಣವಳು ಅಂತ ಅನ್ಸುತ್ತೆ. ಯಾಕಂದ್ರೆ ಯಾರ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ ನಾನು, ನಂಬಿ ನಾರಾಯಣ್ ಸರ್ ಅವರಿದ್ದಾರೆ, ಅನಂತ್ ನಾಗ್ ಸರ್ ಇದ್ದಾರೆ. ಅವ್ರ ಸಮ್ಮುಖದಲ್ಲಿ ನಿಲ್ಲೋದೇ ಒಂದು ದೊಡ್ಡ ಅಚೀವ್ಮೆಂಟ್ ಪ್ರಾಬಬ್ಲಿ. ಬಟ್ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವರ ಸಮ್ಮುಖದಲ್ಲಿ ಅವರ ಜೊತೆ ಈ ಅವಾರ್ಡನ್ನ ತಗೋತಿದ್ದೀನಿ ಅನ್ನೋದು ಒಂದು ಕಡೆ ಹೆಮ್ಮೆನೂ ಇದೆ, ಒಂದು ಕಡೆ ಸಣ್ಣ ಸಂಕೋಚನೂ ಇದೆ. I feel really very small because ಅವ್ರ ಸಾಧನೆ ಮುಂದೆ ನಮ್ದೆಲ್ಲ ಏನೇನೂ ಇಲ್ಲ. ಆದ್ರೂ ನಮ್ಮ ತಾಯಿ ಹತ್ರ ಇವತ್ತು ಬೆಳಗ್ಗೆನೂ ಹೇಳ್ತಾ ಇದ್ದೆ, ಅಯ್ಯೋ ನನಗೆ ಯಾಕೆ ಅವಾರ್ಡ್ ಕೊಡ್ತಾ ಇದ್ದಾರೆ, ಸುಮ್ಮನೆ ಅವ್ರು ಮಾತ್ರ ಸಪ್ರೇಟಾಗಿ ಕರೆದು ಕೊಡ್ಬೋದಿತ್ತಲ್ಲ, ಅದು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಹೆಂಗೆ ತಗೊಳ್ಳೋದು ಅಂತ ಹೇಳಿ. ನಮ್ಮ ತಾಯಿ ಹೇಳಿದ ಮಾತು ನನ್ಗೆ ಆ್ಯಕ್ಚುಲಿ ತುಂಬಾ ನೆನಪಾಯ್ತು. ಯಾಕೆ ನೀನು ಕೆಲಸ ಮಾಡಿದ್ಯಲ್ಲ ಅಂತಂದ್ರು. ಏನಮ್ಮ ನಾನು ಸುಮ್ಮನೆ ಆ್ಯಂಕರಿಂಗ್ ಮಾಡ್ತಿರ್ತೀನಿ ಅಷ್ಟೇ ಅಂತ. ಅದಕ್ಕೆ ಅವ್ರು ಹೇಳ್ತಿದ್ರು, ನೀನ್ ಮಾಡೋ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ರು ಒಂದೊಂದು ಪದಾರ್ಥ ಇದ್ದಾಗೆ, ಒಬ್ರು ಅನ್ನ ಇದ್ದಾಗೆ, ಬಿರಿಯಾನಿ ಇದ್ದಾಗೆ, ಪಲಾವ್ ಇದ್ದಾಗೆ, ಸಾಂಬಾರ್ ಇದ್ದಾಗೆ, ಎಲ್ಲವನ್ನ ಬಡಿಸೋದಕ್ಕೆ ಒಂದು ಎಲೆ ಒಂದು ತಟ್ಟೆ ಬೇಕಲ್ಲ, ಅದು ನೀನು. ಸೊ ಆರಾಮಾಗಿ ಹೋಗಿ ನೀನ್ ಪ್ರಶಸ್ತಿಯನ್ನ ತಗೋ ಅಂತ ಹೇಳಿದ್ರು. ಸೊ ಬಹುಶಃ ಇವತ್ತು ನಾನು ಆ ಮನಸ್ಸಿನಿಂದ ಈ ಪ್ರಶಸ್ತಿಯನ್ನ ತಗೋತೀನಿ. ಅಂಡ್ ಹಂಸಲೇಖ ಸರ್ ಯಾವಾಗ್ಲೂ ಒಂದ್ ಮಾತು ಹೇಳ್ತಾರೆ, ಅದ್ ನನ್ನ ಜೀವನದಲ್ಲಿ ನಾನು ತುಂಬಾ ಫಾಲೋ ಮಾಡ್ತೀನಿ, ಅಂದುಕೋ ಆಗುವೆ, ಆಗುವುದಾದರೆ ದೇವರೇ ಆಗುವೆ ಅಂತ. ಸೊ ಇವತ್ತು ರೇವಾ ಯೂನಿವರ್ಸಿಟಿ ಅವರು ಎಕ್ಸಲೆಂಟ್ anushree ಅಂತ ಹೇಳಿದ್ದಾರೆ. ಸೊ ಅಂದ್ಕೋತೀನಿ, ಇನ್ ಮುಂದೆ ಇನ್ನಷ್ಟು ಒಳ್ಳೆ ಕೆಲಸಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಈ ವರ್ಷ ನಿಜವಾಗ್ಲೂ ನನ್ಗೆ ಎಕ್ಸಲೆಂಟ್ ಆಗಿರುತ್ತೆ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಅಂಡ್ ಈ ಕ್ಯಾಂಪಸ್ ಬಂದಾಗ ನಂಗೆ ಬಹಳ ಬಹಳ ಖುಷಿ ಆಯ್ತು. ನಾನು ಅದೇ ಯೋಚನೆ ಮಾಡ್ತಿದ್ವಿ, ಎಷ್ಟು ದೊಡ್ಡ ಕ್ಯಾಂಪಸ್ ಇದೆ. ನಾನು ಓದಿದ್ದೆಲ್ಲ ಹೆಂಚಿರುವಂತ ಒಂದು ಸ್ಕೂಲು, ಕಾಲೇಜು, ಅಲ್ಲೇ ಬಾವಿ ಇರ್ತಿತ್ತು, ನಾವು ನೀರು ಸೇದಿ ಗಿಡಗಳಿಗೆಲ್ಲ ನೀರು ಹಾಕ್ತಿದ್ ನೆನಪು. ಬಟ್ ಈಗ ಇಷ್ಟು ದೊಡ್ಡ ಕ್ಯಾಂಪಸ್ ಇದೆ, ಆದ್ರೆ ಅಲ್ಲಲ್ಲಿ ಕನ್ನಡ ಫಲಕಗಳನ್ನ ನೋಡಿದಾಗ ಕನ್ನಡಿಗಳಾಗಿ ನನಗೆ ಬಹಳ ಬಹಳ ಹೆಮ್ಮೆ ಅನಿಸ್ತು. ಯಾವತ್ತೂ ನಾವು ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದ್ರು ನಮ್ಮ ಮೂಲವನ್ನ ಮರಿಬಾರದು ಅಂತ ಹೇಳ್ತಾರೆ. ಅವರು ಮಣ್ಣಿನ ಮಗ. ಇವತ್ತು ಇಲ್ಲಿ ಓದುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಆ ಮಣ್ಣಿಗೆ ಏನೋ ಒಂದು ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿಂದ ನಾನು ಬರೀ ಒಳ್ಳೆ ಸ್ಟೂಡೆಂಟ್ಸ್ ಅನ್ನ ನಾನು ತಯಾರು ಮಾಡ್ತಾ ಇಲ್ಲ, ಒಳ್ಳೆ ಲೀಡರ್ಸ್ ಅನ್ನ ತಯಾರು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಸೊ ಆ ಎಲ್ಲ ಲೀಡರ್ಸ್ಗೆ ಅಂಡ್ ಮುಂದಿನ ದಿನಗಳಲ್ಲಿ ಬೆಳೆಯುವಂತಹ ಇಲ್ಲಿನ ಮಣ್ಣಿನ ಮಕ್ಕಳಿಗೆ all the very best. And ಇದೇ ರೀತಿ ಸಾಕಷ್ಟು ಮತ್ತಷ್ಟು ಯಶಸ್ಸನ್ನ ನೀವೆಲ್ಲರೂ ಕಾಣಬೇಕು ಅನ್ನೋದು ನನ್ನ ಆಸೆ. Thank you very much. Thank you so much. Thank you.
Thank you so much, ma'am. We really admire your vibrant personality. It is an honor and privilege for REVA University to witness the gracious presence of the eminent Indian aerospace scientist, the Padma Bhushan awardee, Sri Nambi Narayanan. A hearty welcome to you, sir.